ಇಲ್ಲ.
ನಿಮಿಷ ಬರ್ತೀನಿ ಇರು. ನಿಮಿಷ ಬರ್ತೀನಿ ಇರು.
ತಲೆ ಎತ್ತು, ತಲೆ ಎತ್ತು, ತಲೆ ಎತ್ತು. ಅಷ್ಟೊಂದು ಇದಾಯ್ತಾ ನಿಂಕ? ತಲೆ ಎತ್ತು, ತಲೆ ಎತ್ತು, ತಲೆ ಎತ್ತು. ಅಷ್ಟೊಂದು ಇದಾಯ್ತಾ ನಿಂಕ? ಯಾವ ಅವಳು, ಯಾವ ಅವಳು? ಇದು ನೀನೇ ಅವಳ ಜೊತೆ ಅಲ್ಲೇ
ಸರಿ ಹೋಗು.
ಇರು, ಅವಳ ಜೊತೆ ನೀನು.
ಇರು ಇರು, ಎಲ್ಕೋತಾ ಇದ್ಯಾ? ಏಯ್ ಏಯ್, ಇರೋ ಇರೋ, ಒಂದು ನಿಮಿಷ,
ಎಂತಕ್ಕಿರ್ಬೇಕು?
ಒಂದೇ ನಿಮಿಷ ಇರೋ.
ಎಂತಕ್ಕಿರ್ಬೇಕು?
ಇರೋ, ಅದು ಹುಡುಗನೇ ಅದು, ಬಾ.
ಮತ್ತೆ ಕನ್ಫರ್ಮ್ ಮಾಡಬೇಕು.
ಹುಡುಗನೇ ಬಾ, ಅದು ಕನ್ಫರ್ಮ್ ಮಾಡ್ತೀನಿ ಬಾ.
ಕನ್ಫರ್ಮ್ ಮಾಡು ಬೇಗ, ಕನ್ಫರ್ಮ್ ಮಾಡು. ಕಾಲ್ ಮಾಡು. ಇವಾಗ ಕಾಲ್ ತೆಗೆದು ಮಾತಾಡ್ಬೇಕು ಇವಾಗ. ಮಾಡು. ಟ್ರೂ ಕಲರಾಗಿ ನೋಡಿದ್ರೆ ಪ್ರಿಯಾ ಅಂತ ಬರ್ತೈತೆ, ಇಲ್ದಿದ್ದೆಲ್ಲ ಇದೆಲ್ಲ ಮಾಡ್ತಾ ಇದೀಯಾ. ನೋಡು ನೋಡು, ಕಾಲ್ ಬಂತು ತಾನೆ, ಕಾಲ್ ಬಂತು ತಾನೆ, ಎಂತ ಕಟ್ ಮಾಡ್ತಾ ಇದೀಯ?
ಏ ಕಾಲೆಲ್ಲ ಬಂದಿದ್ದದು, ನಾನೇ ರಿಂಗ್ ಟೋನ್ ಇಟ್ಕೊ ಹೇಳಕ್ ಹೋಗ್ತಾ ಇದ್ದೆ.
ಸರಿ ತೆಗೀದ್ಯಾ ಹೋಗ್ಲಾ? ನಾ ಕೈಲಿ ಎಣ್ಸೋಷ್ಟು ಕ್ಲಿಯರ್ ಆಗಬೇಕು.
5
ಅಲ್ಲೇ ಕೊಬ್ಬು ಜಾಸ್ತಿ ಆಗೈತೆ, ಬಿದ್ದಿರು ಒಬ್ಬನೇ ಮನೆಗೆ
ಆಯ್ತು ಹೋಗು.
ಬಿದ್ದಿರು.
ಸರಿ ಬಿದ್ದಿರ್ತೀನಿ ಹೋಗಿ, ಅವಳನ್ನೇ ಕರ್ಕೊಂಬರ್ತೀನಿ.
ಕರ್ಕೊಂಬಂದಿಕ್ಕ
ಸರಿ ಇಟ್ಕೊಂತೀನಿ ಹೋಗು ಅವಳು.
ಹೋಗಿ ಇಟ್ಕೊಂಡು ಸಾಯಿ.
ಏ ಏ ಏಯ್ ಏ ಏ ಏಯ್, ನೋಡು
ಹೋಗು ಅಂದೆ ತಾನೇ, ಬಿಡು ಕೈಲಿ. ಕರ್ಕೊಂಬಂದು ಅವಳನ್ನೇ ಇಟ್ಕ.
ರಕ್ತ ಬರ್ತೈತೆ ನೋಡು ತಲೆಗೆ, ತಲೆ ರಕ್ತ ಬರ್ತೈತೆ ನೋಡು.
ಬಂದ್ರೆ ಬಂದು ಸಾಯಿ, ನನಗೇನು ಬಿಡು ಇಲ್ಲಿ.
ಇಲ್ಲಿ ಬಾ, ಇಲ್ಲಿ ಎಣ್ಣೆ ತಗೊಂಡು ತಲೆ ಉಜ್ಜು, ರಕ್ತ ಬರ್ತೈತೆ. ಬಾಯ್, ಒಂದು ನಿಮಿಷ ಬಾಯಿಲಿ, ಒಂದು ನಿಮಿಷ ಬಾಯಿಲಿ, ಒಂದು ನಿಮಿಷ
ಏ ಬಿಡು ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು,
ಕುತ್ಕೊ, ಒಂದೇ ನಿಮಿಷ ಹೇಳ್ತೀನಿ ಕುತ್ಕೊ, ಒಂದು ನಿಮಿಷ ಕುತ್ಕೊ ಹೇಳ್ತೀನಿ, ಒಂದೇ ಒಂದು ನಿಮಿಷ ಕುತ್ಕೊ ಹೇಳ್ತೀನಿ.
ಕೈ ಬಿಡು, ಕೈ ಬಿಡು, ಬಿಡು ಕೈ, ಬಿಡು ಕೈ. ಕರ್ಕೊಂಬತ್ತೀನಿ ಅಂದಲ್ಲ, ಹೋಗು ಅಂದಲ್ಲ, ಹೋಗ್ತಾ ಇದ್ದೀನಿ ಬಿಡು. ಮತ್ತೆ ಇನ್ನೇನು ಮಾಡ್ತೀನಿ?
ಸರಿ ಹೊಡೆಯಲ್ಲ ಅಂದ್ರೆ ಕೈ ಬಿಡ್ತೀನಿ.
ಬಿಡು ಕೈ, ಬಿಡು ಕೈ, ಬಿಡು ಕೈ.
ಹಾಂ ಹೊಡೆಯಲ್ಲ ತಾನೆ?
ಹೊಡೆಯಲ್ಲ ಬಿಡು, ಹೊಡೆಯಲ್ಲ ಬಿಡು. ಕರ್ಕೊಂಬಂದಿಕ್ಕ, ಕರ್ಕೊಂಬಂದಿಕ್ಕ ಅವಳನ್ನ, ಕರ್ಕೊಂಬಂದಿಕ್ಕ. ಬಿಟ್ಟಿದ್ದಲ್ಲ, ಹೋಗ್ತೀನಿ ಹೋಗ್ತೀನಿ, ಹೋಗು ಹೋಗು ಅಂತೀನಿ, ಹೋಗು ಹೋಗು ಹೋಗು. ಯಾಕ ಅಷ್ಟೊಂದು ಇದಾಗೋಯ್ತಾ ನಿಂಕ? ಅಷ್ಟೊಂದು ಇದಾಗೋಯ್ತಾ? ಎಲ್ಲ ಎತ್ತು, ತಲೆ ಎತ್ತು, ತಲೆ ಎತ್ತು. ಅಷ್ಟೊಂದು ಇದಾಯ್ತಾ ನಿಂಕ? ಎಲ್ಲ ಎತ್ತು, ತಲೆ ಎತ್ತು, ತಲೆ ಎತ್ತು. ಅಷ್ಟೊಂದು ಇದಾಯ್ತಾ ನಿಂಕ? ಹಾಂ, ಎತ್ತು ತಲೆ. ಓದ್ತೀನಿ ಅಂದರೆ ಹೋಗು ಅಂತೀಯಾ? ಅಂತೀಯಾ?
ಎಷ್ಟೆಲ್ಲಿ ಓದ್ತೈತೆ, ಎಷ್ಟೆಲ್ಲಿ ಓದ್ತೈತೆ?
ನೀ ಅಂದ್ರೆ ಎರಡು ಕೂದಲನ್ನು ಉದುರ್ಸಾಕ್ತೀನಿ.
ಇರೋ ಎರಡು ಕೂದಲಿನ ಅದನ್ನ ಚೆನ್ನಾಗಿ ನೋಡ್ಕೊಂಬಾರ್ದಾ?
ನಿನ್ನ ಮೂತಿಗೆ ಅದು ಬೇರೆ ಕೇಡು.
ಇನ್ನೇನು?
ಕಿತ್ತೋಗಿರೋ ಬಾಳ್ ಬಾಳಕ್ಕ.
ಅವಳನ್ನೇ ಕರ್ಕೊಂಬರ್ಲ ಏನು?
ಮತ್ತೇನು ಕರ್ಕೊಂಬಂದೆ, ಮತ್ತೇನು ಕರ್ಕೊಂಬಂದೆ, ಮತ್ತೆ
ಏ ಆಯ್ತು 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 ಆಯ್ತು, ಒಂದು ನಿಮಿಷ ಇರು.
ಮಾಡೋದೆಲ್ಲ ಮಾಡೋದೆಲ್ಲ ಕೆಲಸಗಳು.
ಏನು ಅವಳನ್ನೇ ಕರ್ಕೊಂಬರ್ಲ ಏನು ನಿನ್ನೆ ಇಕ್ಕಲ್ಲ? ಏನು ಅವಳನ್ನೇ ಕರ್ಕೊಂಬರ್ಲ ಏನು ನಿನ್ನೆ ಇಕ್ಕಲ್ಲ? ಆಯ್ತಾಯ್ತು, ಸುಮ್ಮನೆ ಮಾಡಿ ಸುಮ್ಮನೆ ಮಾಡಿ ಸುಮ್ಮನೆ ಮಾಡಿದ್ದು ಸುಮ್ಮನೆ ಮಾಡಿದ್ದ ಸುಮ್ಮನೆ ಮಾಡಿದ್ದು.
ನಿನ್ನ ಹತ್ರ ನೀರು ಕುಡಿಯೋಕ್ಕೂ ನಂಗೆ ನೆಮ್ಮದಿ ಇಲ್ಲ, ನೆಮ್ಮದಿ ಇಲ್ಲ. ನೀರು ಕುಡಿಯೋಕ್ಕೂ ನೆಮ್ಮದಿ ಇಲ್ದಿದ್ದಂಗೆ ಆಗೋಯ್ತು ನಂಗೆ.
ನೋಡಿ ಹಿಂಗೆ ಮಾಡ್ತಾ ಇದ್ರೆ ಅನ್ಕ
ಏ ಮುಚ್ಚು ಬಾಯ್, ನನ್ನ ಹತ್ರ ಬಾಲ ಬಿಚ್ಚಬೇಡ, ಮುಚ್ಚು ಬಾಯ್.
ಮತ್ತೆ ಒಳಗಡೆ ಇಕ್ಕಳ್ಳ.
ಅಕ್ಕ ಮಡಚಿ ಇಕ್ಕ.
ಹಾಂ ಸರಿ, ಮಡ್ಸ್ಬಿಟ್ಟಿಕ್ಕಂತ. ನಿಂಗೆ ಯಾವ್ದು ಬೇಕಾದ್ರೆ ಹೇಳು, ಬಾಡೆ ಕೊಡ್ತೀನಿ. ನಿಂಗೆ ಯಾವ್ದು ಬೇಕಾದ್ರೆ ಹೇಳು, ಬಾಡೆ ಕೊಡ್ತೀನಿ. ನಾನು ಮದುವೆಯಾಗಿ ನಿಂಗೆ ಬಾಳೆ ಕೊಟ್ಟಿದ್ದೀನಿ, ನೀರು ಕೊಡಲ್ಲ ನೀನು ಅಂತ.
ಆಗಲ್ಲ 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 ಆಗಲ್ಲ.
ಆಗಲ್ಲ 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 ಆಗಲ್ಲ
ನೀರಲ್ಲ, ನನ್ನ ಕಡೆಯಿಂದ ಏನೂ ಇದಾಗಲ್ಲ. ಆಗಲ್ಲ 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 ಅಂತ ಎಷ್ಟು ಸರಿ ಹೇಳೋದು, ಎಷ್ಟು ಸರಿ ಹೇಳೋದು?
ಆಗಲ್ಲ. ಸರಿ, ಆಗಲ್ಲ.
ಆಗಲ್ಲ. ನೀನು ಯಾವನ ನಂಗೆ ಗೊತ್ತಿಲ್ಲ ಬಿಡು,
ಮತ್ತೆ ಕೊಟ್ಬಿಡು. ಆಗಲ್ಲ ಅಂದರೆ ಯಾವನೋ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ ನಂಗೆ ನೀನು ಯಾವನ ಅಂತ. ಓ
ವಾ, ತಮಾಷೆ ಮಾಡೋಕೆ ಒಂದು ಇತಿ ಮಿತಿರ್ತತೆ. ಹೆಂಗೆ ಹೊಡೆದಿದ್ಯಾ ನೋಡು ತಲೆಕೆಲ್ಲ.
ಅದಕ್ಕೆ ನಾನೇನು ಮಾಡಲಿ? ಮಾಡಕ್ಕಂತ್ರ ಕೆಲ್ಸಗಳು ಹಂಗವೆ. ಹೊಡಸ್ಕೊಂತೀಯ, ಹೊಡಸ್ಕ. ಯಾವಳ ಯಾವಳ ಹತ್ರನೂ ಓದ್ತಾ ಇದೆಯಲ್ಲ, ಹೋಗು.
ಏ ಹುಡುಗನ, ಅದು ಹೋಗ ಆ ಕಡೆ.
ಹುಡ್ಗ ಅನ್ನೋದಕ್ಕೆ ಏನು ಏನು ಸಾಕ್ಷಿ, ಏನು ಸಾಕ್ಷಿ, ಏನು ಸಾಕ್ಷಿ?
ನೋಡು, ಗಿಲ್ಲಿ ಗಿಲ್ಲಿ ಎಲ್ಲ ಕೆಂಪಗಾಗ್ಬಿಟ್ಟಿದೆ.
ಹೋದ್ರೆ ಹೋಗ್ಲಿ, ಅವಾಗಾದ್ರೂ ಬಾಯಿ ಮುಚ್ಕೊಂಡು ಮನೆಗೆ ಬಿದ್ದಿರ್ತೀಯ. ಇದು ನಿಂಗೇನು ಯೂಸ್ ಇಲ್ಲ. ಎಲ್ಲೋಗ್ತಾ ಇದೆಯಾ?
ನಿಮಿಷ ಬರ್ತೀನಿ ಹೇಳು, ನಿಮಿಷ ಬರ್ತೀನಿ ಹೇಳು.
ಮಾಡೋ ಕೆಲಸ ಹಿಂಗೆಲ್ಲ.
ಸರಿ, ನೀನು ಹೋಗು, ನಿಂಗೆ ಡೈವರ್ಸ್ ಕೊಡ್ತೀನಿ, ಅವಳನ್ನೇ ಮದುವೆ ಆಗ್ತೀನಿ.
ಕರ್ಸು.
ಫಸ್ಟ್ ನೀನು ಡೈವರ್ಸ್ ಕೊಡು.
ಕರ್ಸೋಲ್ಲ.
ಫಸ್ಟ್ ನೀನು ಡೈವರ್ಸ್ ಕೊಡು, ಆಮೇಲೆ ಹೋಗೋಣ ಕರ್ಕೊಂತೀನಿ.
ನಾನೇ ನಿಂತು ಮದುವೆ ಮಾಡಿಸ್ತೀನಿ, ಕರ್ಸು.
ನೀನೇ ನಿಂತ್ಕೊಳ್ಳೋದು, ನೀನು ನಿನ್ನ ಜಾಗದಾಗ ಸ್ವಾಮಿ ನಿಂತರು ಮದುವೆ ಮಾಡ್ಕೊಡ್ತಾರೆ.
ನಾನೇ ನಿಲ್ಲಿಸಿ ಮದುವೆ ಮಾಡಿ ಕೊಟ್ಟು ಆಮೇಲೆ ಹೋಗ್ತೀನಿ, ಕರ್ಸು.
ಕತ್ತು ನೋವ್ತೈತೆ.
ಇದ್ರೆ ಏನೂ ಇಲ್ಲ ಅಂದ್ರೆ ಏನು?
ನೀನು ನಂಗೆ ಡೈವರ್ಸ್ ಕೊಡು, ನಾನು ಹೋಗಿ ಮದುವೆ ಹಾಕಂತೀನಿ. ಹಿಂಗೆ ಟಾರ್ಚರ್ ಕೊಟ್ಟರೆ ಯಾರು ಇರ್ತಾರೆ?
ನಾನಿರೋದೇ ಹಿಂಗೆ.
ಕೈ ಬೆಳ್ಳು ಬೆಳ್ಳು ಬೆಳ್ಳು.
ಬೇರೆ ಎಲ್ಲ ತಿರ್ಗ್ಸಾಕನ ಅನ್ನಿಸ್ತದೆ. ತೆಗಿಬಿಡ ನನ್ನ ಹತ್ರ, ಹೋಗು, ಬೇಡ ಆಗು ನನ್ನ ಹತ್ರ.
ಈ ರಾಗ ಚೆನ್ನಾಗಿಲ್ಲ, ಇನ್ಯಾವ ರಾಗ ಹೇಳಿ?
ಇಷ್ಟೊತ್ತು ಹುಡುಗ ಹುಡುಗ ಅಂತ ಇದ್ದೆ, ಇವಾಗ ಇವಾಗ ಅವಳನ್ನೇ ಕರ್ಕೊಂಬಂದಿರ್ತೀಯ ಹುಡುಗ ಅಂತ ಅಂದ್ಬಿಟ್ಟು, ಹುಡುಗ ಅಂತ ಹುಡುಗ ಅಂತ ಅಂದ್ಬಿಟ್ಟು ಇವಾಗ ಹುಡುಗಿ ಅಂತ ಹೋಗ್ತೀಯಾ?
ಆಯ್ತು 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 ಬಿಡು, ಆಯ್ತು ಬಿಡು, ಆಯ್ತು ಬಿಡು, ಆಯ್ತು ಬಿಡು, ಆಯ್ತು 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 ಆಯ್ತು. ಸುಮ್ಮನೆ ಹೇಳಿದ್ದು, ಸುಮ್ಮನೆ ಹೇಳಿದ್ದು ಬಿಡು, ಸುಮ್ಮನೆ ಹೇಳಿದ್ದು, ಸುಮ್ಮನೆ ಹೇಳಿದ್ದು ಬಿಡು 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 ಬಿಡು. ಆಯ್ತು ಆಯ್ತು ಆಯ್ತೇನು, ಬಿಡು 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 ಬಿಡು, ಆಯ್ತು ಆಯ್ತು ಬಿಡು ಬಿಡು ಬಿಡು.
ಕೆಲಸ ಇಷ್ಟೊತ್ತು ಹುಡುಗ ಅಂತ ಇದ್ದೆ, ಇವಾಗ ಹುಡುಗಿ ಅಂತ ಇದೆಯಾ? ಈ ಹೊಲಸು ನಾಲ್ಗೆಗೆ ಇನ್ನೂ ಅದೇನೇನು ಬರ್ತೈತೆ ನಿಂಕ?
ತಮ್ಮ ಏನು ನಾಲ್ಗೆ?
ಹೊಲಸು ಹೊಲಸು ನಾಲ್ಗೆ, ಅದ್ರಾಗ ಬೇರೆ ಎಲ್ಲ ತಿಂದಿರ್ತೀಯ, ಅದಕ್ಕೆ ಬರ್ತದೆ.
ನಾಲ್ಗೆ ಹೊಲ್ಸಲ್ಲ, ಮಾತಾಡೋರು
ನೀರಂತೂ ನನ್ನ ಹತ್ರ ಹೇಳ್ಬೇಡ, ಹೇಳ್ಬೇಡ, ವೇದಾಂತಗಳು ಹೇಳ್ಬೇಡ, ನನ್ನ ಹತ್ರ ಹೇಳ್ಬೇಡ, ಹೇಳ್ಬೇಡ.
ಮಾತಾಡೋರು ಹೊಲ್ಸು. ಸರಿ ಸರಿ, ಬೆಳ್ಳು ಮುರಿದೋತೈತೆ, ಬೆಳ್ಳು ಮುರಿದೋತೈತೆ, ಬೆಳ್ಳು ಮುರಿದೋತೈತೆ. ಆಯ್ತು,
ಮತ್ತೆ ಅವರು ಇವ್ರ ಹತ್ರ ಅವರು ಇವ್ರ ಹತ್ರ ಮಾತಾಡ್ತೀಯ.
ಇನ್ನೇನಾದ್ರು ಮಾತಾಡಿದ್ರೆ ಆಮೇಲೆ ಹೇಳು.
I love you, I miss you, I love you, I miss you, I love you, miss you.
ಇನ್ನೇನಾದ್ರು ಮಾತಾಡಿದ್ರೆ ಆಮೇಲೆ ಮಾತಾಡು. ನಾನೇನಾದ್ರು ಮಾತಾಡ್ತಾ ಇದ್ದೀನಿ? ನಾನೇನಾದ್ರು ಮಾತಾಡ್ತಾ ಇದ್ದೀನಿ ಇವಾಗ? ಇವಾಗ ಏನಾದ್ರು ಮಾತಾಡ್ತಾ ಇದ್ದೀನಿ ನಾನು?
ನೀನು ಮಾತಾಡಿಲ್ಲ ಅಂದ್ರೂ ಏನು,
ಇವಾಗ ಮಾತಾಡ್ತಾ ಇದ್ದೀನಿ ನಾನು.
ಮಾತಾಡಿದ್ರೇನು, ಮಾತಾಡಿಲ್ಲ ಅಂದ್ರೆ ಏನು? ಮಾಡಿದ್ಯಲ್ಲ ಕಂತ್ರಿ ಕೆಲಸನ.
ನಾನು ಯಾವ ಕಂತ್ರಿ ಕೆಲಸನೂ ಮಾಡಿಲ್ಲ.
ಏ ಮುಚ್ಚು ಬಾಯ್.
ದೂರ ಹೋಗಿ ಮಾತಾಡು ನೀನು, ದೂರ ನಿಂತ್ಕೊಂಡು ಮಾತಾಡು.
ಯಾಕ ಎಂತಕ್ಕೆ ದೂರ ಹೋಗ್ಬೇಕು? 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 ಏನಕ್ಕೆ ದೂರ ಹೋಗ್ಬೇಕು?
ಚೆನ್ನಾಗಿದ್ದಿದೆ ಅದೊಂದು ಟೀ ಶರ್ಟ್, ಅದನ್ನು ಅರ್ಧ ಹಾಕ್ಬಿಟ್ಲು.
ಹೋದ್ರು ಹೋಗ್ತದೆ. ನಿನ್ನನ್ನೇ ಅರ್ಧ ಹಾಕ್ಬೇಕು ಅಂತ ಇರೋಗ ಟೀ ಶರ್ಟ್ ನಂಗಿನ್ ಯಾವುದಿದು
ನನ್ನನ್ನೇ ಅರ್ಧ ಹಾಕ್ತೀಯಾ?
ಹಾಕದೆ.
ನಿನ್ ಕೈಯ ಏನದು ಉಗುರು ಹಂಗವೇ.
ತೋರ್ಸು ಉಂಗುರ ಎಲ್ಲ ಐತೆ.
ಆ ಕಡೆ ಹೋಗಿ ನೀನು ಇಷ್ಟು ಹತ್ರಕ್ಕೆ ಬಂದು ಮಾತಾಡ್ತಾ ಇದೀಯಾ?
ತೋರ್ಸು ಉಂಗುರ ಎಲ್ಲ ಐತೆ.
ಎಷ್ಟು ಇಷ್ಟ ಆದ್ರೂ ಇಷ್ಟು ಹತ್ರಕ್ಕೆ ಬಂದು ಮಾತಾಡೋದಾ? ದೂರ ನೀನು ಮಾತಾಡು, ದೂರ ಕುತ್ಕ, ದೂರ ಕುತ್ಕೊಂಡು ಮಾತಾಡು ಅಂತ ಹೇಳ್ತಾ ಇರೋದು.
ಆಗಲ್ಲ. ನಿನ್ನ ಮಾತು ನಾನು ಕೇಳೋದಲ್ಲ, ನಿನ್ನ ಮಾತು ನಾನು ಕೇಳೋದಲ್ಲ, ನನ್ನ ಮಾತು ನೀನು ಕೇಳು.
ನಾನು ಒಂದ್ಸಲಿ ಎರಡು ಸಲ ನೋಡ್ತೀನಿ, ಮೂರನೇ ಸಲ ಏನು ಮಾಡ್ತೀನಿ ಗೊತ್ತೇನೋ?
ಏನು ಬೇಯಲ್ಲ ಅಲ್ಲಿ.
ಬೇಯ್ದಿಲ್ಲ ಅಂದ್ಬಿಟ್ಟು ನೀರು ಹಾಕ್ಬಿಟ್ಟು ಬೇಯಿಸ್ತೀನಿ ನಾನು.
ಬೇಯಿಸ್ಕೊಂಡು ನೋಡೋಣ, ಬೇಯಿಸ್ಕ.
ನಾನು ಬೇಯಿಸ್ಕೊಂತೀನಿ, ನೀನು ಹೋಗು, ನೀನು ರೂಮ್ಗೆ ಹೋಗು, ನಾನು ಬೇಯಿಸ್ಕೊಂತೀನಿ.
ನಿಂತ್ಕೋಬೇಕು. ಯಾವಳವಳು, ಯಾವಳವಳು? ಕಾಲ್ ಮಾಡು, ಯಾವಳು ಅದು?
ಕಾಲ್ ಮಾಡ್ತೀನಿ ಹೋಗು,
ಕಾಲ್ ಮಾಡು.
ಕಾಲ್ ಮಾಡ್ತೀನಿ ಹೋಗು.
ಕಾಲ್ ಮಾಡ್ತೀನಿ ಅಂದಲ್ಲ, ಅದಕ್ಕೆ ಕಾಲ್ ತೋರಿಸ್ತಾ ಇದ್ದೀನಿ. ಕಾಲ್ ಮಾಡು.
ಹಂಗಾದ್ರೆ ಇನ್ನೊಂದು ಹೇಳ್ತೀನಿ,
ಹೇಳಿಸ್ತೀನಿ.
ದೂರ ಕುತ್ಕೊಂಡು ಮಾತಾಡು. ಏನು ಇಷ್ಟೊಂದು ಹತ್ರಕ್ಕೆ ಬಂದು ಮಾತಾಡ್ತಾ ಇದೆಯಾ?
ಆಗಲ್ಲ.
ನಾನೇ ಎದ್ದೊಟ್ಟೋತೀನಿ ಇವಾಗ.
ಬೇರೆಯವ್ರು ಬಂದರೆ ಎಲ್ಲ ಚೆನ್ನಾಗಿರ್ತಿತ್ತು ಹತ್ರ, ಬೇರೆಯವ್ರ ಹತ್ರಕ್ಕೆ ಬಂದರೆ ಎಲ್ಲ ಚೆನ್ನಾಗಿರ್ತಿತ್ತಲ್ಲ ನಿಂಕ. ಅಲ್ಲ,
ನೀನು ನೋಡಿದ್ಯಾ?
ನೋಡ್ತಾ ಇದ್ದೀನಿ ಎಲ್ಲ ಒಂದೊಂದೇ ಒಂದೊಂದೇ ಗೊತ್ತಾಗ್ತೈತೆ.
ನೋಡಕ್ಕ, ನೀನು ಜಾಸ್ತಿ ಮಾತಾಡ, ಹಿಂಗೆ ಎತ್ತು ಹೊಡೆದಾಕ್ಬಿಡ್ತೀನಿ.
ಏನು ಏನು ನಿಂದು ತಪ್ಪು ಮಾಡೋದಲ್ಲದೆ ಈ ಥರ ಹೇಳ್ತಿದ್ಯಾ?
ನೋಡ್ತಾ ಇನ್ನು ಅವಾಗಿಂದ ಏನು ಮಾತಿಗೆ ಮುಂಚೆ ಹೊಡಿತಾಳೆ.
ತಪ್ಪು ಮಾಡೋದಲ್ದೆ ಉಸಿರು ವಾಯ್ಸ್ ಕಮ್ಮಿ ಬರಲಿ, ವಾಯ್ಸ್ ಕಮ್ಮಿ ಬರಲಿ, ವಾಯ್ಸು ಕಮ್ಮಿ ಬರಲಿ
ಇಷ್ಟು ಮಾತಾಡ ಸಾಕಾ?
ಅಷ್ಟೇ. ವಾಯ್ಸ್ ಕಮ್ಮಿ ಬರಲಿ, ಜಾಸ್ತಿ ಬರಬಾರ್ದು ವಾಯ್ಸ್ ಈಚೆ, ವಾಯ್ಸ್ ಈಚೆ.
ಸಾಕಾ? ನಾನು ಮಾತಾಡೇ ಇಲ್ಲ,
ಮಾಡೋದೆಲ್ಲ ಕಿತ್ತೋಗಿರೋ ಕೆಲಸಗಳು, ಅದ್ರಾಗ ಇವು ಬೇರೆ ಡೈಲಾಗುಗಳು. ನಿಂಗೇನು ಇದ್ದೇ ಇಲ್ಲ ನಿಂಕ.
ಯಾವುದಿಲ್ಲ.
ಏನೈತೆ ನಿನ್ನ ಮನ್ಸಲ್ಲಿ?
ನಮ್ಮ ಮನ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ನಾವೇ ದೇವರು.
ಅದನ್ನು ಹೇಳಿದ್ರೆ ಕರೆಕ್ಟಾಗಿ ಹೇಳ್ಬೇಕು. ಯಾಕೆ ಡೈಲಾಗುಗಳು ಮನೆಯ ಕೆಲಸದ ಇದು ಮಾಡ್ತೀಯಾ?
ಹೇಳಿರೋನ ಯಾರೋ ಪಾಪ ಕುಡಿಸ್ಬಿಟ್ಟು ಹಾಳು ಮಾಡ್ತಾರೆ ಪಾಪ ಅವನ್ನ.
ಅದಕ್ಕೆ ನೀನು ಇನ್ನೂ ಹಾಳು ಮಾಡಬೇಕು ಅಂತನಾ?
ನಾನು ಅವ್ನ ಹಾಳು ಮಾಡ್ತಾ ಇದೀನ?
ನಿನ್ನ ನಾಲ್ಗೆಗೆ ಬರಬಾರ್ದವೆಲ್ಲ, ನಿನ್ನ ನಾಲ್ಗೆಗೆ ಬರಬಾರ್ದವೆಲ್ಲ.
ಅವನು ಹೋಗ್ಬಿಟ್ಟು ಯಾರೋ ಏ ಹೇಳಕ್ ಕೇಳ್ಸ್ಕ, ಏಯ್ ಏಯ್ ವಾಯ್ಸು
ಏಯ್, ನೀನು ಹೇಳೋದಲ್ಲ ಕೇಳು, ನಾನು ಹೇಳೋದನ್ನ ನೀನು ಕೇಳು, ನಾನು ಹೇಳೋದನ್ನ ನೀನು ಕೇಳು. ನಿನ್ನ ವಾಯ್ಸ್ ಕಮ್ಮಿ ಬರಲಿ, ನಿಂದು
ವಾಯ್ಸು ವಾಯ್ಸು
ನಿಂದು ಕಮ್ಮಿ ಬರಲಿ,
ವಾಯ್ಸ್ ಕಲ್ಬಿರ್ಲಿ.
ಕಮ್ಮಿ ಬರಲಿ ನಿಂದು.
ಇವಾಗ ಏನಾರು ಮಾತಾಡ್ತಾ ಇದ್ದ ನಿಂಕ? ಆಯ್ತು ಹೋಗು, ಹೊಡೆದೆ ತಾನೆ, ಖುಷಿನಾ? ಹೋಗು, ಆಯ್ತು ಹೋಗು. ತಮಾಷೆ ಮಾಡಬೇಡ ನೀನು, ಅದ್ರಾಗ ಏಟ್ ಬೀಳ್ತದೆ ಅದ್ರಾಗ, ನೀನು ತಮಾಷೆ ಮಾಡಬೇಡ ನೀನು.
ಯಾರು ಅವಳು ಹೇಳು?
ಹುಡುಗ ಅದು
ಯಾವ ಹುಡುಗ?
ಯಾವ ಹುಡುಗ? Love you, miss you.
ತಮಾಷೆ ಮಾಡ್ಬೇಡ ನೀನು, ಇವತ್ತು ನಾನು ಇದ್ರಾಗೆ ಹೊಡಿತೀನಿ.
ಎಲ್ಲಿ ನಿನ್ನ ಅದನ್ನೆಲ್ಲ ಕೇಳ್ತಾರೆ.
ಏಯ್
ಏಯ್ ಯಾರದ ಸಾಯಿಸೋಕ್ಕೂ ಎಸಲ್ಲ ಇವಾಗ ನೀನು ಈ ಥರ ಮಾಡ್ತಾಯಿದೀಯ ಅಂತಂದರೆ ಹೇಳು.
ನೋಡಿ ಹೇಳ್ತಾ ಇದ್ದೀನಿ ನೋಡ್ಕ, ತಮಾಷೆ ಮಾಡ್ಬೇಡ ನೀನು.
ಹೇಳು ಯಾರು
ಹುಡುಗನದು ಲೋಹಿತ್ ಅಂತ,
ಯಾರು?
ನಿಜವಾಗ್ಲೂ ಲೋಹಿತ್.
ಮತ್ತೆ ಯಾಕೆ ಕಾಲ್ ಪಿಕ್ ಮಾಡ್ತಾಯಿಲ್ಲ?
ಸಾವಿರ ಸರಿ ಹೇಳಿದ್ರು ನಂಬಲ್ಲ.
ಯಾಕೆ ಕಾಲ್ ಪಿಕ್ ಮಾಡ್ತಾಯಿಲ್ಲ?
ಅವ್ನು ನಿಜವಾಗ್ಲೂ ಆಫೀಸಾಗಿರ್ತಾನೆ.
ಕಾಲ್ ಮೆಸೇಜ್
ಸರಿ 5 ನಿಮಿಷ ಕೊಡು, ನಾನು ಪ್ರೂವ್ ಮಾಡ್ತೀನಿ.
ಮೆಸೇಜ್ ಯಾಕೆ ರಿಪ್ಲೈ ಮಾಡ್ತಾಯಿಲ್ಲ? ಮಾಡು
ಚುಚ್ಚುತ್ತಾನೆ ಬಿತ್ತು ಅನ್ಕ.
ಮಾಡು. ನಂಗೆ ನೀನು ನ್ಯೂಸ್ ಇಲ್ಲ, ನೀನು ಇಂಥ ಕೆಲಸ ಮಾಡ್ತಾಯಿದೀಯ ಅಂತ ನಂಗೆ ಬೇಕಾಗಿಲ್ಲ.
ಸರಿ 5 ನಿಮಿಷ ಕೊಡು, ಪ್ರೂವ್ ಮಾಡಿಲ್ಲ ಅಂದ್ರೆ ಕೊಡು.
ಇವಾಗ ಆನ್ the spot ಎಲ್ಲೂ ಹೋಗಂಗಿಲ್ಲ, ಇಲ್ಲೇ ಕೂತ್ಕೊ, ಈಗಲೇ ಕನ್ಫರ್ಮ್ ಮಾಡು.
ಸರಿ ಸರಿ 5 ನಿಮಿಷ. ಸರಿ 5 ನಿಮಿಷ. ಸರಿ ಇಲ್ಲೇ ಕೂತ್ಕೊಂಡು, ಸರಿ ಇಲ್ಲೇ ಕೂತ್ಕೊಂಡು ಅದನ್ನ ಇಕ್ಬಿಟ್ಟು ಬಾ.
ಆಗಲ್ಲ
ನಿಜವಲ್ಲ ಅಪ್ಪಿ ತಪ್ಪಿ ಟಚ್ ಆಯ್ತು ಅಂದ್ರೆ ನಿಜವಲ್ಲ ರಕ್ತ ಬರ್ತದೆ ಇವಾಗ.
ಆಗಲ್ಲ ಆಗಲ್ಲ, ಬರಲಿ.
ತಮಾಷೆ ಮಾಡ್ಬೇಡ
ಜೀವನ ಹೋದ್ರೂ ಪರವಾಗಿಲ್ಲ ಈ ವಿಷಯದಲ್ಲ, ಸಾಯಿಸ್ಬಿಟ್ಟು ನಾನು ಜೈಲ್ಗೆ ಹೋದ್ರೂ ಪರವಾಗಿಲ್ಲ. ಹೇಳು, ಕನ್ಫರ್ಮ್ ಮಾಡು. 5 ನಿಮಿಷ ಅಂದರೆ ತಾನೆ ಕತ್ತಿ ಹಿಂಗೆ ಇರ್ತೈತೆ. ಕನ್ಫರ್ಮ್ ಮಾಡು ಮಾಡು.
ನೋಡೋ, ತಮಾಷೆ ಮಾಡ್ಬೇಡ.
ಏಯ್ ಮಾಡು ಮಾಡು,
ಮಾಡ್ಲಾ
ಕನ್ಫರ್ಮ್ ಮಾಡು,
ನೋಡೋ,
ಕನ್ಫರ್ಮ್ ಮಾಡು.
ನಿಜವಲ್ಲ ಕುಯ್ಕಂತ ಇದ್ದಾರಾಗ.
ಕುಯ್ಕೊಳ್ಳಿ,
ವಿಡಿಯೋ ಮಾಡ್ತಾ ಇದ್ದೀನಿ,
ನಂಗೆ ಅದೆಲ್ಲ ಗೊತ್ತಿಲ್ಲ, ಕನ್ಫರ್ಮ್ ಮಾಡು.
ವಿಡಿಯೋ ಮಾಡ್ತಾ ಇದ್ದೀನಿ.
ನಂಗೆ ಅದೆಲ್ಲ ಗೊತ್ತಿಲ್ಲ, ಕನ್ಫರ್ಮ್ ಮಾಡು. ನನ್ಗೆ ಕನ್ಫರ್ಮ್ ಮಾಡು.
ಏ ವಿಡಿಯೋ ಮಾಡ್ತಾ ಇದ್ದೀನಿ, ನಂಬಲ್ಲ ಅಂದ್ಯಾ?
ನಂಬಲ್ಲ. ನೀನು ವೀಡಿಯೋ ಮಾಡ್ತಾಯಿದ್ರು ಅದನ್ನೇನೋ ಒಂದು ಇದು ಕವರ್ ಮಾಡೋಕ್ಕೆ ಅಂದ್ಬಿಟ್ಟು ಇಕ್ಕಿದ್ದೀನಿ ಅಂತೀಯ ಅಷ್ಟೇ, ಹುಡುಗಿ ಅದು.
ಏ ವಿಡಿಯೋ ಮಾಡ್ತಾ ಇರೋದು ನೋಡ್ಕ, ತಮಾಷೆ ಮಾಡ್ಬೇಡ, ವಿಡಿಯೋ ಮಾಡ್ತಾ ಇರೋದು
ಸರಿ ಮಾಡು, ನನಗೇನು ನಂಗೆ ಗೊತ್ತಿಲ್ಲ, ಕನ್ಫರ್ಮ್ ಮಾಡು.
ಅವ್ನ ಫ್ರೆಂಡೇ ನಿಜವಲ್ಲ.
ಕಾಲ್ ಮಾಡು, ಪಿಕ್ ಮಾಡಿಬಿಟ್ಟು ಮಾತಾಡ್ಸು,
ನಿಜವಲ್ಲ ಆಫೀಸಾಗಿರ್ತಾನೆ ಇವಾಗ, ಎತ್ತಲ್ಲ ಅವನು.
ಪಿಕ್ ಮಾಡಿಬಿಟ್ಟು ಮಾತಾಡಿಸು.
ಸರಿ ಸರಿ ಈ ಕಡೆ ಬಾ, ಮಾಡ. ಸರಿ ಈ ಕಡೆ ಬಾ, ಕ್ಯಾಮ್ರಾ ಇಟ್ಟಿದ್ದೀನಿ ಅಲ್ಲಿ,
ಪರವಾಗಿಲ್ಲ.
ಕ್ಯಾಮ್ರಾದಾಗ ಕಾಣಿಸ್ಲಿ ಬಾ ಸ್ವಲ್ಪ.
ಏಯ್ ಪರವಾಗಿಲ್ಲ, ಮಾತಾಡು, ಮಾತಾಡ್ಸು, ಮಾತಾಡ್ಸು, ಮಾತಾಡ್ಸು.
ಕ್ಯಾಮ್ರಾದಾಗ ನೋಡ್ಸೋಟ್ ಮಾಡ್ತೀನಿ, ಈ ಕಡೆ ಬಾ ನೀನು, ಈ ಕಡೆ ಬಾ, ಕ್ಯಾಮ್ರಾಕ್ ನೋಡಿಸ್ತೀನಿ ಹೋಗ್ಲಿ ಬಾ. ಸರಿ ಈ ಕಡೆ ಬಾ, ಕ್ಯಾಮ್ರಾ ಕಾಣಿಸ್ಲಿ ಬಾ ಈ ಕಡೆ.
ಏ ಮಾತಾಡು, ಮಾತಾಡು, ಕಾಲ್ ಮಾಡು, ಕಾಲ್ ಮಾಡು, ಕಾಲ್ ಮಾಡು, ಕಾಲ್ ಮಾಡು ಅಂದೆ.
ಅಲ್ಲಿ ಕ್ಯಾಮ್ರಾ ಇಟ್ಟಿದ್ದೀನಲ್ವಾ, ಕಾಲ್ ಮಾಡ್ತೀನಿ ಬಾ.
ಮಾಡು, ಪರವಾಗಿಲ್ಲ, ಮಾಡು.
ಕ್ಯಾಮ್ರಾ ಕಾಣಿಸ್ಬಾರ್ದಾ? ನೋಡು ಲೋಹಿತ್ ಅವನ ಹೆಸರು ನೋಡು, ಅಲ್ಲಿ ಕ್ಯಾಮ್ರಾ ಇಟ್ಟಿದ್ದೀನಿ ನೋಡು, ಅಲ್ಲಿ ನೋಡು ನೀನೇ.
ಆ ಹುಡುಗ ಯಾಕೆ ಕಾಲ್ ಮಾಡ್ತಾ? ಆ ಹುಡುಗ ಕಾಲ್ ಪಿಕ್ ಮಾಡೋಕೆ ಹೇಳು, ಕಾಲ್ ಪಿಕ್ ಮಾಡೋದಕ್ಕೆ ಹೇಳು.
ಎತ್ತಾ ಇಲ್ಲ ಅವನು, ಎತ್ತಾ ಇಲ್ಲ ನೋಡು, ನೀನೇ ಕೇಳಿಸ್ಕ.
ನಿನ್ನ ಮಾತನ್ನು ನಾನು ಹೆಂಗೆ ನಂಬಲಿ?
ನಿಜಲ್ಲಿ ಪ್ರಾಂಕ್ ವಿಡಿಯೋ ಮಾಡಿದ್ದು.
ಹೆಂಗೆ ನಂಬಲಿ?
ಉತ್ತರಿಸುತ್ತಿಲ್ಲ. ದಯವಿಟ್ಟು ನಂತರ ಪ್ರಯತ್ನಿಸಿ.
आप जिस व्यक्ति को कॉल कर रहे हैं वह उत्तर नहीं दे रहे हैं। कृपया।
ಎತ್ತಾ ಇಲ್ಲ ಅವ್ನು, ನಿಜಲ್ಲೂ ಫೋನ್ ಎತ್ತಾ ಇಲ್ಲ ಅವನು.
ಎಲ್ಲ ಐತೆ ಕ್ಯಾಮ್ರಾ.
ತಿರ್ಗ್ಸು, ತಿರ್ಕಾಗ್ತಾ ಹೇಳ್ತೀನಿ. ಚಾಕ ಬಿಡು, ಹೇಳ್ತೀನಿ.
ಚಾಕು ಕೊಡು ಇಲ್ಲಿ.
ಒಂದು ನಿಮಿಷ ಬಿಡು, ಚಾಕ ಆ ಕಡೆ
ಏಯ್, ಚಾಕು ಕೊಡು ಇಲ್ಲಿ.
ಈ ಕಡೆ ಬಾ. ಆ ಶಾಲು ಹಿಂದೆ ನೋಡು,
ಇಲ್ಲ,
ಸ್ಕ್ರೀನ್ ಬಟ್ಟೆ ಹಾಕೈತಲ್ಲ ಅದರಿಂದ ನೋಡು. ಹಿಂಗ ಹೊಡಿತಾರೆ, ತಲೆ ನೋತೈತೆ,
ನಿಂಗೆ ಯಾವ ವಿಷಯದಾಗ ಜೋಕ್ ಮಾಡಬೇಕು ಅನ್ನೋದು ನಿಂಗೆ ಅರ್ಥ ಆಗಿಲ್ಲ. ತಗೊಂಡೆ, ಚುಚ್ಚಿದಿದ್ರೆ ನಾನೇನು ಮಾಡಲಿ? ಪ್ರ್ಯಾಂಕ್ ಮಾಡೋದಕ್ಕೂ
ರಕ್ತ ಬತ್ತಾರಂಗೈತೆ ನೋಡು.
ಊದ್ಗಂಡೈತೆ. ಪ್ರ್ಯಾಂಕ್ ಮಾಡೋಕ್ಕೂ ಇತಿ ಮಿತಿ ಅನ್ನೋದು ಇರ್ತೈತೆ ಯಾವ ವಿಷಯದಾಗೂ.
ಎತ್ತು ಬಾಟ್.
ಏಯ್.